ಹಾ ಧನರಾಜ್, ತೆಗೆದುಕೊಳ್ಳಿ. ನೀವು ಹೇಳಿದ ಪ್ರಕಾರ ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ಹಣ ಇದೆ. ನೀವು ಹೇಳಿದ ಎಲ್ಲ ಕೆಲಸವನ್ನು ಮಾಡಿದ್ದೀನಿ. ನಡೀರಿ, ಎಲ್ಲಾದ್ರೂ ದೂರ ಹೋಗಿ ಹಾಯಾಗಿರೋಣ.
ಕವಿತಾ, ನೀನು ಮಾಡಬೇಕಾದ ಕೆಲಸಗಳು ಇನ್ನೂ ಬಹಳವಿದೆ. ಹಾ, ನೀನು ಮಾಡಿದ ಉಪಕಾರಕ್ಕೆ ತುಂಬಾ thanks.
ಅಯ್ಯೋ, ಇದರಲ್ಲಿ thanks ಹೇಳುವ ಮಾತೇ ಇಲ್ಲ. ಯಾಕೆಂದ್ರೆ ಪಂಜರದಲ್ಲಿದ್ದ ನನ್ನನ್ನು ಹೊರಗಿನ ಜಗತ್ತನ್ನು ತೋರಿಸಿದ ರಾಜ ನೀವೇ ಅಂದಮೇಲೆ ನಾನೇ ನಿಮಗೆ thanks ಹೇಳಬೇಕು.
ನೋಡಿ ಕವಿತಾ, ಬೇಟೆಗಾರನ ಬಾಣಕ್ಕೆ ತುತ್ತಾಗುವ ಮುಂಚಿತವಾಗಿ ತಾತ್ಪರ್ಯದಿಂದ ಕಾಪಾಡುವುದೇ ನನ್ನ ಗುರಿ. ಕವಿತಾ, ಗಿಳಿಮರಿಯು ಸೆರೆ ಪಂಜರ ವಾಸವಾದರೆ ಹೊರಗಿನ ಬಿಸಿಲಿನ ಸೌಂದರ್ಯ ನೋಡಬೇಕಲ್ಲ. ಹಾ, ನನಗೀಗ ಅರ್ಜೆಂಟ್ ಕೆಲಸವಿದೆ, ನಾನಿನ್ನು ಬರಲ.
ಅಯ್ಯೋ,
ಹಾ, ನಾನು ಬರೋದ್ರೊಳಗಾಗಿ ನೀನು ನಿನ್ನ ಬಟ್ಟೆ ಬೇರೆಲ್ಲ ರೆಡಿ ಮಾಡು, ನಾನಿನ್ನು ಬರ್ತೇನೆ.
ಹಾ ನಿಂತ್ಕೊಳ್ಳಿ ಧನರಾಜ್. ಯಾಕೆ ಈ ನನ್ನ ಕಂಠದಿಂದ ಒಂದು ಹಾಡನ್ನು ಕೇಳಲು ಶಾಂತಿ ಇಲ್ಲವೇ? ಯಾಕೆ ನನ್ನ ಜೊತೆ ಹಾಡಿ ಕುಣಿದ್ರೆ ನಿಮ್ಮ ಮನಸ್ಸಿಗೆ ಬೇಜಾರಾಗುತ್ತಾ?
ಬೇಜಾರೇ ಆದಾಗ ಆಸರೆ ಕೇಳಲು ನೀನಿರುವಾಗ ನನಗೇಕೆ ಹೋಗುವ ಆತುರೆ? ಹಾ, ಒಂದು ಪ್ರೇಮದ ಗೀತೆ.
ಹಾಗಾದ್ರೆ ಸರಿ, ಹಾಗೇ ಆಗಲಿ.
ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು, ಕಾಯವಾಚ ಮನಸ ಆರಾಧಿಸು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು, ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು, ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಲೇ ಧನರಾಜ, ಎಷ್ಟ ದಿನ ನಡೀತದೋ ಈ ನಿನ್ನ ಪ್ರೇಮ ನಾಟಕ? ಎಲೆ ನೀಚ ಹೆಣ್ಣೆ, ನಿನ್ನನ್ನು ನಾನು ಸತಿ ಸಾವಿತ್ರಿ ಎಂದು ನಂಬಿದೆ. ನನಗೆ ನೀನು ಮೋಸ ಮಾಡಿದರಲ್ಲೇ ಸುಳ್ಳೆ. ಗೆಳೆಯನೆಂದು ಸೊಲಗಿದಿಂದ ಮನೆಗೆ ಕರೆದುಕೊಂಡು ಬಂದರೆ ನನ್ನ ಬಾಳ್ವೆಕ್ಕೆ ಬೆಂಕಿಟ್ಟೆಲೋ ನೀನೊಬ್ಬ ಮಿತ್ರದ್ರೋಹಿ.
ಮಿಸ್ಟರ್ ಸತೀಶ್, ಅಲ್ಲ, ನಾನು ನಿನ್ನನ್ನು ನಂಬಿದ್ರೆ ಈ ಬೀದಿಯಲ್ಲಿ ಚಪ್ಪಲಿ ಇಲ್ಲದೆ ತಿರ್ಬೇಕಾಗಿತ್ತು. ಅಲ್ಲ, ಯಾವಾಗ ನೋಡಿದ್ರು ಮೂರ್ ಹೊತ್ತು ಕೆಲ್ಸ ಕೆಲ್ಸ ಕೆಲ್ಸ. ಮನೆಯಲ್ಲಿ ಹೆಂಡ್ತಿದ್ದಾಳೆ, ಹೆಂಡತಿ ಏನಾದಳು ಅಂತ ಒಂದು ದಿನ ಯೋಚನೆ ಮಾಡಿದ್ಯಾ ನೀನು? ಅದಕ್ಕೆ ಅದಕ್ಕೆ ನಾನು ಇವನಿಗೆ ಸಂಬಂಧ ಬೆಳೆಸೆ.
ಥೂ, ಕಾಮ ತುಂಬಿದ ಪಿಶಾಶಿ, ನೀನು ಇಷ್ಟೊಂದು ಕಾಮಿಣಿ ಅಂತಿದ್ದು ಗೊತ್ತಿದ್ದರೆ ನಿನ್ನನ್ನು ಕತ್ತಿಗೆ ಚಿಕ್ಕಿ ಸಾಯಿಸ್ತಿದ್ದೆ. ಗಂಡನ ಇದ್ದರೂ ಕೂಡ ಮಿಂಡನ ಜೊತೆಗೆ ನೀನು ಚಕೊಂದಿ ಹಾಕ್ತಿಯಲ್ಲ, ನಿನಗೆ ಮನಸ್ಸಾದರೂ ಹೇಗೆ ಬಂತು ಹೇಳಲೇ ಹೊಲಸು ಎಣ್ಣೆ.
<laughs> ಹಲೋ, ನಾನು ಹೊಲಸು ಹೆಣ್ಣೆ ಅಲ್ಲ, ಗಂಡನಿಂದ ಸಿಗಲಾರದ ಸುಖ ಈ ಮಿಂಡನಿಂದ ಸಿಕ್ತು. ನನ್ನ ಎದೆಯಲ್ಲಿ ಕಾಮದ ಕಿಡಿಗಳು ಅದು ಮೀಡಲು ನನ್ನ ಕೈಯಿಂದ ಆಗ್ಲಿಲ್ಲ. ಅದಕ್ಕೆ ನಾನು ಇವನಿಗೆ ಸೆರಗು ಹಾಸಿದೆ ಅಷ್ಟೇ.
ಥೂ, ಕಾಮ ತುಂಬಿದ ಪಿಶಾಶಿ, ನೀನು ಇಷ್ಟೊಂದು ಕಾಮಿಣಿ ಅಂತಿದ್ದು ಗೊತ್ತಿದ್ದರೆ ನನ್ನ ಕೆಲಸವನ್ನು ಬಿಟ್ಟು ನಿನ್ನ ಕಾಮಧಾಮವನ್ನೇ ಇಳಿಸುತ್ತಿದ್ದೆ. ಥೂ ಪಾಪಿ ಹೆಣ್ಣೆ.
ಸತೀಶ್, ಸುಮ್ಮನೆ ಹೇಗೆ ಕೂಗಾಡುತ್ತಿರುವಿ? ಬೇಕಾದರೆ ನಮ್ಮ ಜೊತೆ ಹೊಂದಿಕೊಂಡು ಹೋಗು. ಮೊದಲೇ ಒಂದು ಹೆಣ್ಣಿನ ದಾವ ತೀರಿಸಿದ ಗಂಡು ನೀನು.
ಲೇ ಧನರಾಜ, ನೀನೊಬ್ಬ ತಂದೆಗೆ ಜನಿಸಿದ ಮಗನೇ ಅಲ್ಲ, ಪರ್ವರ ಹೆಂಡತಿ ಎಂದರೆ ತಾಯಿ ಎಂದು ಪೂಜಿಸುತ್ತಿರುವ ಈ ನಮ್ಮ ಪವಿತ್ರ ಭಾರತ ಪುಣ್ಯ ಭೂಮಿಯಲ್ಲಿ ನಿನ್ನಂತ ನೀಚ ಬದುಕಿರಬಾರದು. ನಿನ್ನ ಪ್ರಾಣ ನನ್ನ ಕೈಯಿಂದ.
ನನ್ನ ಪ್ರಾಣ ನಿನ್ನ ಕೈಯಿಂದ. ಲೋಫರ್, ನೀನು ನಿನ್ನ ಹೆಂಡತಿಗೆ ಸುಖ ಕೊಡಲಾರದಕ್ಕಾಗಿ ನಮ್ಮಂತ ಗಂಡಸರಿಗೆ ಬೆನ್ನು ಬಿದ್ದಿದ್ದಾಳೆ ಈ ನಿನ್ನ ಹೆಂಡತಿ.
ಲೇ ಲೋಪರ್ ಸುಳ್ಳೆ ಮಗನೇ, ನೀನು ನನ್ನ ಗಂಡಸ್ತನಕ್ಕೆ ಸವಾಲು ಹಾಕ್ತೇನೋ? ನಿನ್ನ ಒಡ ಹುಟ್ಟಿದ ನಿನ್ನ ಅಕ್ಕ ತಂಗಿ ತಾಯಿಯನ್ನ ತಂದ ಕೊಡು. ನನ್ನ ಕಾಮದಾಟಕ್ಕೆ ನಾನು ಸಿದ್ಧ. ಆದ ಮೇಲೆ ತಿಳಿಯುತ್ತದೆ ನನ್ನ ಗಂಡು ಸ್ಥಾನ. ಆದ್ರೆ ನಿನ್ನಾಗೆ ಬೀದಿ ನಾಯಲ್ಲ, ಕಂಡವರ ಮನೆಗೆ ಮುಸುರಿಗೆ ಬಾಯಿ ಹಾಕುವ ಮೂರ್ಖ ನಾನಲ್ಲೋ.
ಮೂರ್ಖ ನೀನಲ್ಲ. ಲೈ, ನಿನ್ನಲ್ಲಿ ಒಳ್ಳೆಯ ಗುಣವಿದ್ದರೆ ನ್ಯಾಯದಿಂದ ಬದುಕುತ್ತಿರುವ ನಿನ್ನ ಅಣ್ಣನನ್ನು ಮನೆಯಿಂದ ಹೇಗೆ ಹೊರಗೆ ದಬ್ಬಿದೆ? ಅಷ್ಟೇ ಏಕೆ ನಿನ್ನ ತಂದೆಗೆ ನಾಯಿಕಿತ ಕೀಳಗೆ ಏಕೆ ಕಾಣುತ್ತಿ? ಅದು ಅದು ಇವಳ ಸೌಂದರ್ಯವೂ ಹಾಗೆ. ಮೊದಲಿನ ಬಾರಿಗೆ ಬಂದು ನೋಡಿದೆ ಈ ನಿನ್ನ ಹೆಂಡತಿಯನ್ನು. ನೀರ ಬಿಟ್ಟು ಒತ್ತಾಡುವ ಮೀನಿನ ಹಾಗೆ ಕಾಮಸೂತ್ರಕ್ಕೆ ನೇತಾಡುತ್ತಿದ್ದಳು ಈ ನಿನ್ನ ಹೆಂಡತಿ. ಅದಕ್ಕೆ ಗಾನಾಕಿ ನಾನೇ ಹಿಡಿದೆ ಈ ಮೇನನ್ನು.
ಧನ್ರಾಜ್, ಈ ಹುಚ್ಚನ ಜೊತೆ ಏನ್ ಮಾತು? ನಡೀರಿ ಹೋಗೋಣ.
ನಿಂತ್ಕೊರ್ಲೇ ಸುಳ್ಳಿಯ ಮಗಳೇ, ನಿನ್ನ ಮಾತಿಗೆ ನಾನು ನಂಬಿ ಮೋಸ ಹೋದೆ. ನನ್ನ ಮನೆಗೆ ಬಂದ ನನ್ನ ತಂದೆ ಅಣ್ಣನು ಹೊರಗೆ ಹಾಕಿದೆ. ನಿನ್ನ ಮನೆ ಹಾಳಾಗಿತ್ತಿ ಮಾತನ್ನು ನಂಬಿ ನಾನು ಮೋಸ ಹೋದೆ. ಆ ನನ್ನ ಮನೆಗೆ ಬಂದ ನನ್ನ ತಂಗಿ ನನ್ನ ಅಣ್ಣನನ್ನು ಹೊರಗೆ ಹಾಕಿದೆ. ನಾನು ಒಂದೇ ರಕ್ತ ಜನಿಸಿಕೊಂಡು ಹುಟ್ಟಿದರು ಕೂಡ ನಾನು ಆ ದೇವರಿಗೆ ದ್ರೋಹ ಬಗದಂಗಾಯ್ತು. ಎಲೆ ನೀಚ ಹೆಣ್ಣೆ, ಹೊರಟು ಹೋಗು ಆ ನಿನ್ನ ಮಿಂಡನ ಜೊತೆಗೆ. ಈ ಹಣ ನೀನು ಹಣವನ್ನು ಕೊಟ್ಟು ಈ ಮನೆಯಿಂದ ಹೊರಗೆ ಬೀಳು.
ಕವಿತಾ, ಸಾಧ್ಯವಿಲ್ಲ. ಇವನಿಗೆ ಏಕೆ ಐವತ್ತು ಸಾವಿರ ಹಣ? ಬೇಕಾದರೆ ಆ ತಾಳಿನ ಕಿತ್ತುಕೊಟ್ಟು ಬಿಡು.
ಅಲ್ಲ ಧನ್ರಾಜ್, ಏನ್ ಹೇಳ್ತಾ ಇದ್ದೀರಿ ನೀವು? ಇದು ತಾಳಿ ಧನ್ರಾಜ್, ತಾಳಿ.
ಕವಿತಾ, ನೀನೇಕೆ ಹೆದರುತ್ತಿ ನಾನಿರುವಾಗ? ಪ್ರೇಮದ ತಾಳಿ ನಾನಿರುವಾಗ ನಿನಗೇಕೆ ಭಯ? ನನ್ನ ಮೇಲೆ ನಿನಗೆ ವಿಶ್ವಾಸ ಇಲ್ಲವೇ?
ಅಯ್ಯೋ ನನ್ನ ಚಿನ್ನ, ನೀ ನನ್ನ ಜೊತೆಯಲ್ಲಿರುವಾಗ ನನಗ್ಯಾಕೆ ಭಯ? ಏಯ್, ನಿನ್ನ ದರಿದ್ರ ತಾಳಿನ ಇಟ್ಕೊಂಡು ನಾನೇನ್ ಮಾಡ್ಲಿ? ತೆಗೆದುಕೋ.
ವೆರಿ ಗುಡ್, ನೀನು ನಿಜವಾದ ಸುಳ್ಳೆ. ನಿನ್ನ ಕಾಮವನ್ನು ಮನ ಬಂದಂತೆ ತೀರಿಸಿಕೊ. ನಿನ್ನ ಕೊರಳಲ್ಲಿ ತಾಳಿ ಇಲ್ಲದ ನೋಡಿ ಜನ ಕಡಿಮೆ. ತಾಳಿ ಇಲ್ಲದಿದ್ದರೆ ನಿನ್ನನ್ನು ಕೈ ಮಾಡಿ ಕರೆಯುತ್ತಾರೆ. ನೀನಾಗೆ ನೀನು ಹಣವನ್ನು ಕೊಟ್ಟು ಈ ಮನೆಯಿಂದ ಹೊರಗೆ ಬೀಳು.
ಹಣ ಹಣ ಅಂದು ಹೆಣಾಗಿ ಬೇಡ ಬೇಡ, ಸುಮ್ಮನೆ ಹೊರಟು ಹೋಗ ಇಲ್ಲಿಂದ.
ನಿನ್ನ ಗೊಡ್ಡ ಬೆದರಿಕೆಗೆ ಹೆದರುವನಲ್ಲ. ಸುಮ್ಮನೆ ಹಣ ಕೊಡ್ತೀವೋ ಮಗನ, ಇಲ್ಲ ನನ್ನ ನಿನ್ನ ಪ್ರಾಣ ನನ್ನ ಕೈಯಿಂದಲೇ ಮಗನ. ಹೆಲೆ ನೀಚ ಹಾದರಗೆತ್ತಿ ಮೋಸವಾಯಿತು. ಮಿಂಡನಗೋಸ್ಕರ ಗಂಡನೇ ಬಲಿ ತೋದು ಬಿಟ್ಟಲೇ ಪಾಪಿ ಹೆಣ್ಣೆ.
ಎಷ್ಟಾದ್ರೂ ಇವನು ಸೊಕ್ಕ ಮರೀಲಿಲ್ಲ. ಮಾಡ್ತೀನಿ ತಡಿ ನನ್ನ ಮಗನೇ.
ಕವಿತಾ, ಕವಿತಾ, ಎಂಥ ಕೆಲಸ ಮಾಡಿಬಿಟ್ಟಿ?
ಅಯ್ಯೋ ಧನರಾಜ್, ನನಗೊಂದು ತೋಚದೆ ಹೀಗೆ ಮಾಡ್ಬಿಟ್ಟೆ.
ಓ ಮೈ ಗಾಡ್, ಸತ್ತೇ ಹೋದ.
ಅಯ್ಯೋ ಧನರಾಜ್, ನನ್ನ ಕೈ ಬಿಡಬೇಡಿ ನೋಡಿ. ಈಗ ನೀವೇ ನನ್ನ ಗತಿ ಧನರಾಜ್, ನೀವೇ ನನ್ನ ಗತಿ.
ಮೊದಲು ಇಲ್ಲಿಂದ ಕಾಲ ಕಿತ್ತಬೇಕು, ಆಮೇಲೆ ವಿಚಾರ.
ಅಯ್ಯೋ ಧನರಾಜ್, ನಾನು ಎಲ್ಲಿಗೆ ಹೋಗ್ಲಿ, ಏನ್ ಮಾಡ್ಲಿ ನೋಡಿ. ನೀವು ಮಾತ್ರ ನನ್ನ ಕೈ ಬಿಡಬೇಡಿ ಧನರಾಜ್, ಕೈ ಬಿಡಬೇಡಿ.
ನಾನು ಹೇಳಿದಷ್ಟು ಮಾಡು. ಗಂಡನನ್ನು ಕೊಂದ ರಂಡಿ ಇವಳೆ ಎನ್ನುವುದಕ್ಕಿಂತ ಈ ಅಪರಾಧವನ್ನು ರಮೇಶನ ತಲೆ ಮೇಲೆ ಹಾಕಿ ಪಾರಾಗಬೇಕು. ಪೊಲೀಸರು ಬಂದು ಕೇಳಿದರೆ ನೀನು ಹಾಗೆ ನಂಬಿಕೆ ಬರುವ ಹಾಗೆ ಮಾಡಬೇಕು. ನಾನು ಬರ್ತೇನೆ.
ಧನರಾಜ್ ನೋಡಿ, ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ?
ನೀನೇಕೆ ಹೆದರುತ್ತಿರುವಿ? ನಾನಿರುವಾಗ ಆಸ್ತಿ ಪಾಲಿಗಾಗಿ ರಮೇಶನ ಕೊಲೆ ಮಾಡಿದನಂತ ನೀನು ಸಾಕ್ಷಿ ಹೇಳು. ನಾನಿನ್ನು ಬರ್ತೇನೆ.
ಅಯ್ಯೋ, ಕೊನೆಗೆ ಗೆದ್ದು ಬಿಟ್ಟಿಯಾ ದೇವರೇ, ಗೆದ್ದು ಬಿಟ್ಟಿಯಾ ಸತೀಶ. ಅಯ್ಯೋ ಸತೀಶ,
ಫೋರ್ ತರ್ಟಿ, ಈ ಬಾಡಿಯನ್ನು ಪೋಸ್ಟ್ ಮಾರ್ಟಮ್ ಕಳಿಸಿ. ಯಾರು ಮಾಡಿದಮ್ಮ ಈ ಕೊಲೆಯನ್ನು? ಕವಿತಾ ಎಂದರೆ ನೀವೇ ತಾನೇ?
ಹೌದು ಸರ್, ಕವಿತಾ ಅಂದ್ರೆ ನಾನೇ ಸರ್, ನಾನೇ.
ಇದೆಲ್ಲ ಹೇಗೆ ನಡೆಯುತ್ತಮ್ಮ?
ಹೇಗೆ ಹೇಳಿ ಸರ್, ಹೇಗೆ ಹೇಳಿ, ಯಾವ ಬಾಯಿಂದ ಹೇಳಿ? ನೋಡಿ ಸರ್, ನಾನು ಮತ್ತೆ ನನ್ನ ಗಂಡ ಊಟ ಮಾಡಬೇಕು ಅಂತ ಒಳಗೆ ಹೊರಟಾಗ ಆ ರಮೇಶ ಬಂದು ಕೋಲಿಂದ ಹೊಡೆದ್ಬಿಟ್ಟ ಸರ್, ಕೋಲಿಂದ ಹೊಡೆದ್ಬಿಟ್ಟ. ನೋಡಿ ಸರ್, ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನನ್ನ ಗಂಡನನ್ನ ಯಾರು ಕೊಂದಿದ್ದಾರೋ ಆ ಪಾಪಿಯನ್ನ ಕಂಡು ಹಿಡಿದು ಆದಷ್ಟು ಬೇಗ ಅವನಿಗೆ ಶಿಕ್ಷೆ ಕೊಡಿಸಿ ಸರ್, ಆ ರಮೇಶನಿಗೆ ಶಿಕ್ಷೆ ಕೊಡಿಸಿ.
ಸುಳ್ಳು ಸಾಹೇಬ್ರೆ, ಸುಳ್ಳು. ಇದರಲ್ಲಿ ಮೋಸ ಇದೆ ಸಾಹೇಬ್ರೆ, ಇದರಲ್ಲಿ ಮೋಸವಿದೆ.
ನೋಡಿ, ನೀವೇನೇ ಹೇಳದಿದ್ದರು ಸ್ಟೇಷನ್ಗೆ ಬಂದು ಹೇಳಿ ಅವನು ಎಲ್ಲಿದ್ದಾನೆ ಎನ್ನುವುದು.
ನೋಡಿ ಸರ್, ಈಗ ರಮೇಶ ಸವಿತಾಳನ್ನ ಕಲ್ತ್ಕೊಂಡು ಹೋಗಿದ್ದಾನೆ. ಹೇಗಾದ್ರೂ ಮಾಡಿ ಆ ರಮೇಶನನ್ನ ಕಂಡು ಹಿಡಿದು ಅವನಿಗೆ ಶಿಕ್ಷೆ ಕೊಡಿ ಸರ್, ಶಿಕ್ಷೆ ಕೊಡಿ.
ಅಳಬೇಡಮ್ಮ, ಅವನು ಎಲ್ಲಿ ಅಡಿ ಕೂತಿದ್ದರೋ ಅವನನ್ನು ಎಳೆದುಕೊಂಡು ಒದ್ದು ತರುತ್ತೇನೆ. ಫೋರ್ ಟ್ವೆಂಟಿ, ಈ ಬಾಡಿಯನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸಿ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ವಿಧಿಯಾಟ ಕಂಡು ಯಾರು ಮಾನವ. ನಗುತ್ತೈತೆ ದೈವ.